ಇಂದು ನಮ್ಮ ಸಿಂದಗಿ ತಾಲೂಕು ಮತ್ತು ಬಿಜಾಪುರ ಜಿಲ್ಲೆಯ ನಮ್ಮ ಬೆಳಗಾವಿ ವಿಭಾಗದ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ರೈತರ ಸಮಸ್ಯೆಗಳು, ಕುಂದು ಕೊರತೆಗಳ ಬಗ್ಗೆ ಇವತ್ತು ಸಾಕಷ್ಟು ಸಮಸ್ಯೆಗಳಿಟ್ಟುಕೊಂಡು ಇವತ್ತು ಉತ್ತರ ಕರ್ನಾಟಕದ ಎಲ್ಲ ರೈತ ಬಾಂಧವರು ಇವತ್ತು ಬೆಳಗಾವಿ ಅಧಿವೇಶನಕ್ಕೆ ಹೋಗಿ ತಮ್ಮ ಸಂಕಷ್ಟವನ್ನು ತೋಡಿಕೊಂಡು ಬರ್ತಿದ್ದಾರೆ. ಸರ್ಕಾರಗಳು ಈಗಾಗಲೇ ಮೆಕ್ಕೆಜೋಳ ಖರೀದಿ ಕೇಂದ್ರ ನಿಗದಿ ಮಾಡಿ, ಒಂದು ದರ ನಿಗದಿ ಮಾಡಿ, ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬೆಲೆ ನಿಗದಿ ಮಾಡಿ ಖರೀದಿ ಕೇಂದ್ರ ತೆಗಿಲ್ಲ ಕಾಲಹರಣ ಮಾಡ್ತಾ ಇದೆ ಸರ್ಕಾರ ಮತ್ತು ಅಧಿಕಾರಿಗಳು. ಅದೇನಪ್ಪ ಅಂತಂದ್ರೆ ತಕ್ಷಣ ಪ್ರತಿ ತಾಲೂಕು ಮತ್ತು ಪ್ರತಿ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ರೈತರಿಗೆ ಒಂದು ಅನುಕೂಲ ಮಾಡಿಕೊಡುವಂಥ ಪರಿಸ್ಥಿತಿ ಉಂಟು ಮಾಡಬೇಕು. ದೌಡ ಆದಷ್ಟು ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳಿಗೆ ನಾವು ವಿನಂತಿಸುತ್ತೀವಿ. ಮತ್ತು ಅದರ ಜೊತೆಗೇನೆ ಈಗಾಗಲೇ togari ಖರೀದಿ ಕೇಂದ್ರ ನಾವು ವರ್ಷ ಇಡೀ ದುಡಿದು ಕೂಡ ಪ್ರತಿ ವರ್ಷನೂ ಕೂಡ ಹೋರಾಟ ಮಾಡಿನೇ ನಾವು ಖರೀದಿ ಕೇಂದ್ರ ಓಪನ್ ಮಾಡುವಂಥ ಪರಿಸ್ಥಿತಿ ಉಂಟಾಗ್ಲಕತ್ತದ. ಅದಕ್ಕೆ ಈ ಸಾರ್ತಿ ಈ ಬೆಳಗಾವಿ ಅಧಿವೇಶನದಲ್ಲಿ ಸಾಕಷ್ಟು ಕೂಡ ರೈತರು ಕೂಡ ತಮ್ಮ ಮನದಲ್ಲಿ ಇಟ್ಟುಕೊಂಡು togari ಖರೀದಿ ಕೇಂದ್ರಗಳನ್ನು ತಕ್ಷಣ ಓಪನ್ ಮಾಡಿ ರೈತರಿಗೆ ಒಂದು ಯೋಗ್ಯವಾದಂಥ ಬೆಲೆ ಎಂಟು ಸಾವಿರ ರೂಪಾಯಿಯನ್ನು ಬಿಗದಿ ಬೆಲೆ ನಿಗದಿ ಆಗ್ಯದ ಖರೀದಿ ಕೇಂದ್ರ ತಕ್ಷಣ ಏನಪ್ಪಾ ಅಂತಂದ್ರೆ ಪ್ರತಿ ತಾಲೂಕು, ಹೋಬಳಿ ಮತ್ತು ಗ್ರಾಮ ಮಟ್ಟದಲ್ಲಿ ಕೂಡ ಪಿ ಕೆ ಪಿ ಎಸ್ ಮುಖಾಂತರ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡ್ಬೇಕಂತ ಹೇಳಿ ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳಿಗೆ ನಾವು ಒತ್ತಾಯಿಸ್ತೀವಿ. ಅದರಂತೆ ಏನಪ್ಪಾ ಅಂತಂದ್ರ ಈಗ ಏನಪ್ಪಾ ಅಂತಂದ್ರೆ ನಮ್ಮ sindagi A P M C ಆಡಳಿತ ಮಂಡಳಿ ಮತ್ತು ಆಲ್ಮೇಲ್ ಎ ಪಿ ಎಂ ಸಿ ಆಡಳಿತ ಮಂಡಳಿಯವರು ಈಗಾಗಲೇ ಅಧ್ಯಕ್ಷ, ಉಪಾಧ್ಯಕ್ಷ ಮಂಡಳಿ ರಚನೆ ಮಾಡಿದ್ದಾಗ್ಯದ. ಆ ಮಂಡಳಿಯವರು ಏನಪ್ಪಾ ಅಂತಂದ್ರೆ ತಕ್ಷಣ ತಾವು ಈಗಾಗಲೇ ಸರ್ಕಾರ ಅವರಿಗೆ ಯಾವ ರೀತಿಯಿಂದ ಒಂದು ಗಾಡಿ ಸೌಲಭ್ಯ ಸೌಲಭ್ಯ ಕೊಟ್ಟದ ಮತ್ತು ತಿರುಗಾಡ್ಲಕ್ಕ ಮತ್ತು ಅಧಿಕಾರಿಗಳಿಗೆ ಎಲ್ಲ ಯಾವುದೇ ರೀತಿ ಹೇಳಲು ಕೇಳಲು ಒಂದು ಅವಕಾಶ ಮಾಡಂತ ಕೊಟ್ಟಿರುವಂತ ಒಂದು ತಮಗೂ ಒಂದು ರೈತರ ಸನ್ಮುಖದಲ್ಲಿ ರೈತರ ಮಕ್ಕಳಾಗಿರೋದ್ರಿಂದ ತಾವು ಏನಪ್ಪಾ ಅಂತಂದ್ರ ತಮ್ಮ ಸೇವೆ ಇವತ್ತೇನ್ ನಾವು ಎ ಪಿ ಎಂ ಸಿ ಇವತ್ತ ಡೈರೆಕ್ಟರ್ ಮತ್ತು ಎ ಪಿ ಎಂ ಸಿ ಅಧ್ಯಕ್ಷರು ನೀವು ಆಗಿದ ಕಾರಣ ಇವತ್ತೇನಪ್ಪಾ ಅಂತಂದ್ರೆ ನೀವು ಹಳ್ಳಿ ಹಳ್ಳಿ ತಿರುಗಾಡಿ ರೈತರಿಗೆ ಒಂದು ಜಾಗೃತಿ ಮೂಡಿಸೋದ್ರ ಜೊತೆಗೇನೆ ನೀವು ಅಧಿಕಾರಿಗಳ ಜೊತೆ ಮಾತಾಡಿ ತಕ್ಷಣ ಮೆಕ್ಕೆಜೋಳ ಖರೀದಿ ಕೇಂದ್ರ ಮತ್ತು togari ಖರೀದಿ ಕೇಂದ್ರ ತೆಗೆಯಲು ತಾವು ಮುಂಜಾಗ್ರತವಾಗಿ ತಾವು ಕೆಲಸ ಮಾಡ್ತೀರ ಅಂತ ಹೇಳಿ ನಾವು ಎ ಪಿ ಎಂ ಸಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ ಕೂಡ ನಾವು ಒತ್ತಾಯಿಸ್ತೀವಿ. ಮತ್ತೆ ಅದರ ಜೊತೆಗೇನೆ ಕಬ್ಬಿಂದ ಏನಪ್ಪಾ ಅಂತಂದ್ರೆ ಬೆಳಗಾವಿ ವಿಭಾಗದ ಏನ್ ಕಬ್ಬಿನ ದರ ನಿಗದಿ ಎರಡ್ ಮೂರ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಏನ್ ಬೆಲೆ ನಿಗದಿ ಆಗ್ಯದಲ್ಲ, ಅದು ಏನಪ್ಪಾ ಅಂತಂದ್ರೆ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಾ ಮತ್ತು ಎಲ್ಲಾ ನಮ್ಮ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಯಲ್ಲಿ ಕೂಡ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಅನ್ವಯಿಸಬೇಕು. ಅದು ಏನಪ್ಪಾ ಅಂತಂದ್ರ ಬರೀ ಬಾಗಲಕೋಟೆ, ಬೆಳಗಾವಿಗಷ್ಟೇ ಅನ್ವಯಿಸುವಂತ ರೀತಿಯಲ್ಲಿ ಮಾತಾಡ್ತಾರೆ ಕಾರ್ಖಾನೆಯವರು. ಅದು ಏನಪ್ಪಾ ಅಂತಂದ್ರೆ ನಮ್ಮ ಬಿಜಾಪುರ ಮತ್ತು ಗುಲ್ಬರ್ಗ, ಯಾದಗಿರಿ ಇವೆಲ್ಲ ನಮ್ಮ ಬಿಜಾಪುರ ಹದಿನಾಲ್ಕು ಜಿಲ್ಲೆಯಲ್ಲಿ ಕೂಡ ಇದು ಮೂರ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಬೆಲೆ ನಿಗದಿ ಮಾಡುವಂತ ಪ್ರಯತ್ನ ಸರ್ಕಾರ ಇದಕ್ಕೆ ಒತ್ತಾಯ ಮಾಡಿ ಕೊಡಿಸುವಂತ ವ್ಯವಸ್ಥೆ ಮಾಡಬೇಕು.